Hi guys, welcome back to my channel Crazy Bengaluru Hudugi. So ಇವತ್ತಿನ ವಿಡಿಯೋ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗಿದ್ದು, ಯಾಕಂತಂದರೆ ನಾನು ಐದು ಕೆ ಜಿ ಲೂಸ್ ಮಾಡೀನಿ in just forty five days. ಒಂದೂವರೆ ತಿಂಗಳಲ್ಲಿ ನಂಗೆ ಐದು ಕೆ ಜಿ ಕಮ್ಮಿ ಆಗೀನಿ. ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಆಗಿದ್ರೆ ಈ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗೂ ಮರಿಬೇಡಿ. ಇನ್ನು ತಡ ಮಾಡ್ದಂಗೆ ಶುರು ಮಾಡೋಣ ವಿಡಿಯೋನ. ಸೊ ನನ್ನ weightloss ಜರ್ನಿ ರೀಸೆಂಟಾಗಿ ಏಪ್ರಿಲಿಂದ ನಾನು ಸ್ಟಾರ್ಟ್ ಮಾಡೀನಿ. ಆಲ್ಮೋಸ್ಟ್ ಫಾರ್ಟಿ ಫೈವ್ ಡೇಸ್ ಆಗಿದೆ. ನೀವು ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಿದ್ರೆ, ನನ್ನ ಶಾರ್ಟ್ಸ್ನ ಫಾಲೋ ಮಾಡ್ತಿದ್ರೆ ನಿಮಗೆ ಖಂಡಿತವಾಗೂ ಗೊತ್ತು, ಫಾರ್ಟಿ ಫೈವ್ ಟು ಫಿಫ್ಟಿ ಡೇಸಿಂದ ನಾನು weightloss ಜರ್ನಿಯಲ್ಲಿ ಇದ್ದೀನಿ. ಸೊ ನಾನು ವೇಟ್ ನಾನು ಸ್ಟಾರ್ಟ್ ಮಾಡಿದ್ದು ನೈಂಟಿ ಫೈವ್ ಕಿಲೋಸಿಂದ. ನನಗೆ ಮೇನ್ ಆಗಿ ವೇಟ್ ರೆಡ್ಯೂಸ್ ಏನಕ್ಕೆ ಮಾಡಬೇಕು ಅಂತಂದ್ರೆ, ನನಗೆ ತುಂಬಾ ಎನರ್ಜಿ ಲಾಸ್ ಆಗ್ತಿತ್ತು, ತುಂಬಾ ಲೇಸಿ ಫೀಲ್ ಆಗ್ತಿತ್ತು ಆಕ್ಚುಲಿ. ಆಮೇಲೆ ಅದೇ ಹುಡುಗಿ ಆಗಿದ್ರು ನಿಮಗೆ ಸ್ಲಿಮ್ ಆಗಿ ಫಿಟ್ ಆಗಿ ಕಾಣಬೇಕು ಅಂತ ಒಂದಾದ್ರೂ ಮನ್ಸಿದ್ದೇ ಇರುತ್ತೆ. ಅದು ಒಂದು ಮೇನ್ ರೀಸನ್ ನಾನು weightloss ಮಾಡೋಕ್ಕೆ. ನನಗೆ ನಿಜವಾಗ್ಲೂ ಹೋಪ್ ಇರಲಿಲ್ಲ ನಾನು ಸ್ಟಾರ್ಟ್ ಮಾಡಿದ್ದಿಂದ ನಾನು ರೆಡ್ಯೂಸ್ ಮಾಡ್ಬೋದು ಅಂತ, ಯಾಕಂದರೆ ಡ್ರಾಸ್ಟಿಕ್ ಆಗಿ ನನ್ನ ವೇಟ್ ಇನ್ಕ್ರೀಸ್ ಆಗ್ತಿತ್ತು from few years, like maybe ಆ ಸ್ಟ್ರೆಸ್ಸಿಂದ ಆಗಿರ್ಬೋದು, ಇಲ್ಲ ಅಂತಂದರೆ ನಾನು ತಿನ್ನೋ ಊಟದಿಂದ ಆಗಿರ್ಬೋದು, ಇಲ್ಲ ಮೆನಿ ಮೋರ್ ರೀಸನ್ಸ್ ಅಲ್ಲ. ನಾನು ನನ್ನ weightloss ಮಾಡಬೇಕು ಅಂತ ಅಂದ್ಕೊಂಡಾಗ ತುಂಬ ಜನ ಹೇಳ್ತಿದ್ರು, ಕ್ಯಾಲ್ರಿ ಕೌಂಟ್ ಮಾಡು, ಊಟ ಏನು ತಿಂತೀಯ ಅದನ್ನು ವೇ ಮಾಡು, ಚಿಕ್ಕ ವೇಯಿಂಗ್ ಮೆಷಿನ್ ತಗೋ, ಅದನ್ನು ವೇ ಮಾಡಿ ಮಾಡಿ ತಿನ್ನು ಅಂತ. ಬಟ್ ಪ್ಲೀಸ್, ನಾರ್ಮಲ್ ಲೈಫಲ್ಲಿ ಇದನ್ನು ಯಾರು ಮಾಡೋಕ್ಕಾಗತ್ತೆ, ಕರೆಕ್ಟಾ? ಲೈಕ್ ತುಂಬ ಜನ ಮಾಡ್ಬೋದು, ನೋ ಅಫೆನ್ಸ್, ಓಕೆ, ಬಟ್ ನನ್ನ ಕೈಲಂತೂ ಸಾಧ್ಯ ಇಲ್ಲ. ಎಲ್ಲಾನು ವೇ ಮಾಡೋದು, ಎಲ್ಲ ವೇ ಮಾಡಿ ತಿನ್ನೋದು ಸೀರಿಯಸ್ಲಿ ನನ್ನ ಕಡೆಯಿಂದ ಅಂತೂ ಪಾಸಿಬಲ್ ಇರಲಿಲ್ಲ. ಸೊ ನಾನು ಅನ್ಕೊಂಡೆ, ನಾರ್ಮಲ್ ನನ್ನ ಡೈಲಿ ಲೈಫಲ್ಲಿ ಏನೇನು ತಿಂತೀನಿ, ಏನೇನು ಮಾಡ್ತೀನಿ, ಅದ್ರ ಜೊತೆ weightloss ಮಾಡೋಕ್ಕೆ ಟ್ರೈ ಮಾಡೋಣ ಅಂತ. ಸೊ ನನ್ನ ಹೈಟ್ ಬಂದು five feet seven inches. So ನನ್ನ ಹೈಟ್ಗೆ ನನ್ನ ವೇಟ್ ಸಿಕ್ಕಾಪಟ್ಟೆ ಒಬೆಸಿಟಿ ಆಗೋಗಿತ್ತು. ಸೊ ಇನ್ನು ತಡ ಮಾಡ್ತಿದ್ರೆ ನಾನು ಖಂಡಿತವಾಗೂ ಮೆಡಿಕಲ್ ಕಂಡೀಷನ್ಸ್ ನನಗೆ ಬರುತ್ತೆ ಅನ್ನೋಗೋಸ್ಕರ ನಾನು ಈ weightloss ಜರ್ನಿನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಫಸ್ಟ್ ನಾನು ಮಾಡಿದ್ದೆ ಒಂದು ಜಿಮ್ಮಿಗೆ ಜಾಯ್ನ್ ಆದೆ, ಯಾಕಂತಂದರೆ ಒಂದು ಜಿಮ್ಮಿಗೆ ಜಾಯ್ನ್ ಆಗಿದ ತಕ್ಷಣ ನಿಮಗೆ ಖಂಡಿತವಾಗೂ ಡಿಸಿಪ್ಲಿನ್ ಬರುತ್ತೆ ಲೈಫಲ್ಲಿ. ದುಡ್ಡು ಕಟ್ಟಿರ್ತೀರ, ಸೊ ಎವ್ರಿ ಡೇ ನೀವು ಎದ್ದು ಜಿಮ್ಗೆ ಹೋಗಲೇಬೇಕು ಅನ್ನೋದೊಂದು ತಲೆಯಲ್ಲಿ ಬರುತ್ತೆ. ಸೊ ಫಸ್ಟ್ ನಾನು ಜಿಮ್ನ ಎನ್ರೋಲ್ ಮಾಡಿಕೊಂಡೆ. ನಾನು ನಿಮ್ಗೆ ಚಿಕ್ಕ ಸ್ಟೋರಿ ಹೇಳಬೇಕು. ಮುಂಚೆನೂ ನಾನು ಜಿಮ್ಗೆ ಹೋಗ್ತಿದ್ದೆ, ಒನ್ ಇಯರ್ ಸಬ್ಸ್ಕ್ರಿಪ್ಷನ್ ಕೂಡ ತೊಗೊಂಡಿದ್ದೆ, ಲೇಡೀಸ್ ಜಿಮ್ ಅದು. So almost like one year subscription ತೊಗೊಂಡಿದ್ದೆ. ಸ್ಟಾರ್ಟಿಂಗ್ ಫಿಫ್ಟೀನ್ ಡೇಸ್ ಹೋದೆ, ಟ್ವೆಂಟಿ ಡೇಸ್ ಹೋದೆ. ಆಮೇಲೆ ಆಬ್ವಿಯಸ್ಲಿ ತುಂಬ ಜನ ನನ್ನ ಜೊತೆ ರಿಲೇಟ್ ಮಾಡ್ತೀರಾ, ಎನ್ರೋಲ್ ಆಗಿರ್ತೀರಾ, ಜಿಮ್ಮಿಗೆ ಜಾಯ್ನ್ ಆಗ್ತೀರಾ, ನಂತರ ಬಿಡ್ತೀರಾ ಮಿಡಿಲಲ್ಲಿ. ಅದು ನನ್ನ ಜೊತೆನೂ ಆಗಿದೆ. ಅದರಿಂದನೂ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ, ಯಾಕಂತಂದರೆ ಒಂದು ಡಿಸಿಪ್ಲಿನ್ ಲೈಫಲ್ಲಿ ನಾವು ಇರ್ತೀವಿ, ಮತ್ತೆ ನಾವು ತಿನ್ನೋಕ್ಕೆ ಶುರು ಮಾಡ್ತೀವಿ, ಮತ್ತೆ ಇನ್ಆಕ್ಟಿವ್ ಆಗ್ತೀವಿ. ಆಬ್ವಿಯಸ್ಲಿ ನಮ್ಮ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ. ಸೊ ಅದಕ್ಕಾಗಿ ನಾನು ಈ ಸಲ ಸ್ವಲ್ಪ ಸ್ಲೋ ಸ್ಟಾರ್ಟ್ ಮಾಡೋಣ ಅಂತ ನಾರ್ಮಲ್ ಜಿಮ್ಮಿಗೆ ಜಾಯ್ನ್ ಆದೆ. One month, two month subscription, three month subscription ಯಾವ್ದ್ರಲ್ಲಿರುತ್ತೆ, so ಅದ್ರಲ್ಲಿ ಜಾಯ್ನ್ ಆದೆ ಟು ಸಿ ನಾನು ಮಾಡ್ಬೋದಾ ಇಲ್ವಾ ಅಂತ. ಬಟ್ ಈ ಸಲ ಸ್ವಲ್ಪ ಡಿಟರ್ಮೈಂಡ್ ಆಗಿದ್ದೀನಿ, ವೆಯ್ಟ್ ರೆಡ್ಯೂಸ್ ಮಾಡಲೇಬೇಕು ಅಂತ. ಸೊ ಅದಕ್ಕಾಗಿ ಫಸ್ಟ್ ಜಿಮ್ ಜಾಯ್ನ್ ಆದೆ. ನೆಕ್ಸ್ಟ್ ನಾನು ಏನು ಫುಡ್ ತಿಂತಾ ಏನಿ ಅದ್ರ ಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಶುರು ಮಾಡಿದೆ. ನಾಲ್ಕು ಇಡ್ಲಿ ತಿನ್ನೋ ಕಡೆ ಮೂರು ಇಡ್ಲಿ ಮಾಡಿದೆ, ಎರಡು ಚಪಾತಿ ಕಡೆ ಒಂದು ಚಪಾತಿ ಮಾಡಿದೆ. ಸೊ ತುಂಬ ವೀಡಿಯೋಸ್ ನಿಮಗೆ ಸಿಗತ್ತೆ ಯೂಟ್ಯೂಬಲ್ಲಿ, ಹೇಗೆ ಮಾಡಬೇಕು, ಎಷ್ಟು ತಿನ್ನಬೇಕು, ಏನು ಮಾಡಬೇಕು ಅಂತ. ಬಟ್ ಇನಿಷಿಯಲ್ ಆಗಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗುತ್ತೆ. ಅದರಿಂದ ಕಮ್ಮಿ ತಿನ್ನೋಕ್ಕೂ ನಾವು ಶುರು ಮಾಡ್ತೀವಿ, ತುಂಬಾ ಕಮ್ಮಿ ತಿನ್ನೋಕ್ಕೆ ಶುರು ಮಾಡ್ತೀವಿ. ಸೊ ಅದರಿಂದ ಎನರ್ಜಿ ಲಾಸ್ ಕೂಡ ಆಗುತ್ತೆ, ಮಸಲ್ ಲಾಸ್ ಕೂಡ ಆಗುತ್ತೆ. ಸೊ ಅದು ಕೂಡ ನಾನು ಫೇಸ್ ಮಾಡಿದ್ದೀನಿ. ಇನಿಷಿಯಲ್ ಆಗಿ ಸಿಕ್ಕಾಪಟ್ಟೆ ಬೇಗ ರೆಡ್ಯೂಸ್ ಮಾಡಬೇಕು ಅಂತ ತುಂಬ ಕಮ್ಮಿ ತಿನ್ನೋದು, ಏನು ತಿನ್ನದೇ ಇರೋದು, ಅದು ಕೂಡ ನಾನು ಮಾಡಿದ್ದೀನಿ. ಬಟ್ ಅದು ನನ್ನ ಡಬಲ್ ಎಫೆಕ್ಟ್ ಆಗಿದೆ ನನ್ನ ಬಾಡಿ ಮೇಲೆ. ಸೊ ನನ್ನ ಬಾಡಿ ಟೈಪ್ ಹೇಗಂತಂದರೆ, ಸ್ವಲ್ಪ ಜಾಸ್ತಿ ತಿಂದರೆ ಅದು ಹೆಂಗ್ ಹತ್ತತ್ತೆ ಬಾಡಿಗೆ ಅಂತಂದರೆ, ಡೆಸರ್ಟ್ ಏನೋ ತಿಂದೆ ಅಂತ ಅನ್ಕೊಳ್ಳಿ, ನೆಕ್ಸ್ಟ್ ಡೇ ಆಲ್ಮೋಸ್ಟ್ ಒಂದು eight hundred grams to one K G ಜಾಸ್ತಿ ಆಗಿರುತ್ತೆ. ಅದು ಹೆಂಗೆ ಜಾಸ್ತಿ ಆಗುತ್ತೆ I have no idea. ಎಲ್ಲಾರ್ದು ಬಾಡಿ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮ ಬಾಡಿ ನನ್ನ ಬಾಡಿ ತುಂಬ ಡಿಫ್ರೆಂಟ್ ಆಗಿರ್ಬೋದು. ಸೊ ನನ್ನ ಜೊತೆ ತುಂಬ ಜನ ರಿಲೇಟ್ ಮಾಡ್ತೀರಾ ಅನ್ಕೊತೀನಿ. ಸೊ ಹಾಗಿರೋದ್ರಿಂದ ಫಸ್ಟ್ ಜಿಮ್ ಜಾಯ್ನ್ ಆದೆ. ನೆಕ್ಸ್ಟ್ ಕ್ಯಾಲರಿ ಡೆಫಿಸಿಟ್ ಫುಡ್ನ ತಿನ್ನೋಕ್ಕೆ ಶುರು ಮಾಡಿದೆ. ಸ್ವಲ್ಪ ಸ್ವಲ್ಪ ಪೋರ್ಷನಲ್ಲಿ ಕಂಟ್ರೋಲ್ ಮಾಡೋಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಒಂದೇ ಸಲ ಕಂಟ್ರೋಲ್ ಮಾಡೋಕ್ಕೆ ಹೋದರೆ ಆಬ್ವಿಯಸ್ಲಿ ನಾವು ನೆಕ್ಸ್ಟ್ ಡೇ ಹೋಗಿ ಜಾಸ್ತಿ ತಿಂತೀವಿ, ಯಾಕಂದ್ರೆ ಕ್ರೇವಿಂಗ್ ಜಾಸ್ತಿ ಆಗುತ್ತೆ ಬಾಡಿಯಲ್ಲಿ. ಸೊ ಅದನ್ನು ನಾನು ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಸ್ವಲ್ಪ ಏನು ನಮ್ಮ ಸ್ಟ್ರೆಸ್ಫುಲ್ ಲೈಫ್ ಇರುತ್ತೆ, ಸಿಟಿ ಲೈಫ್ ಏನಿದೆ, ಸೊ ನಾನು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ತುಂಬಾ ಸ್ಟ್ರೆಸ್ಫುಲ್ ಲೈಫ್ ಇದೆ ಇಲ್ಲಿ. ಸೊ ಹಾಗಿರೋದ್ರಿಂದ ಸ್ಟ್ರೆಸ್ ಸ್ವಲ್ಪ ಕಮ್ಮಿ ಮಾಡ್ಕೊಳಕ್ಕೆ ನಾನು ಜಿಮ್ ಪ್ಲಸ್ ಅದ್ರ ಜೊತೆ ಮೆಡಿಟೇಷನ್ ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಸ್ಟಾರ್ಟಿಂಗಲ್ಲಿ. ಸೊ ಅದು ಕೂಡ ನನಗೆ ಹೆಲ್ಪ್ ಮಾಡ್ತು. ಸೊ ಸ್ವಲ್ಪ happy living life, less stressful life ಇದ್ದರೆ ಸ್ವಲ್ಪ ಬೇಗ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಯಾಕಂತಂದರೆ ನಾನು ಆಲ್ಮೋಸ್ಟ್ ಕನ್ಸಿಸ್ಟೆಂಟ್ ಆಗಿದ್ದೆ ಸ್ಟಾರ್ಟಿಂಗ್ ಫಸ್ಟ್ ಟೂ ವೀಕ್ಸ್. ಆನಂತರ ಎರಡು ವೀಕ್ ಆಲ್ಮೋಸ್ಟ್ ನಾನು ಬ್ರೇಕ್ ಆಯಿತು. ಸ್ವಲ್ಪ ಬೇರೆ ರೀಸನ್ಸಿಂದ ಸ್ವಲ್ಪ ಬ್ರೇಕ್ ತೊಗೊಂಡೆ. ಸೊ ಜಿಮ್ಗೆ ಹೋಗೋಕ್ಕಾಗಿರಲಿಲ್ಲ. ಬಟ್ ಆ ಟೈಮಲ್ಲಿ ಕೂಡ ನಾನು ಏನು ತಿಂತೀನಿ ಅದನ್ನು ಸ್ವಲ್ಪ ಕಂಟ್ರೋಲಲ್ಲೇ ಇಟ್ಕೊತಿದ್ದೆ.
ಸೊ ಡೈಲಿ ನಾನೊಂದು ರೊಟೀನ್ ಫಾಲೋ ಮಾಡ್ತಾಯಿನಿ. ಬೆಳಿಗ್ಗೆ ನಾಲ್ಕುವರೆಗೆ ಎದ್ದೇಳ್ತೀನಿ, ಆಲ್ಮೋಸ್ಟ್ ಒಂದು ಐದು ಐದು ಕಾಲಿಗೆಲ್ಲ ಜಿಮ್ಗೆ ಹೊಟ್ಟೋಗ್ತೀನಿ. ಸೊ ಬೆಳಿಗ್ಗೆ ಜಿಮ್ ಮಾಡೋದ್ರಿಂದ ನಂಗೆ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಫೀಲ್ ಆಗುತ್ತೆ. ಸೊ ಒಂದು ರೊಟೀನ್ ಫಾಲೋ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಎನರ್ಜಿ ಫೀಲ್ ಆಗುತ್ತೆ. ತುಂಬ ಬೇಗ ಎದ್ದೇಳೋದ್ರಿಂದ ಫುಲ್ ಡೇ ಎನರ್ಜೆಟಿಕ್ ಆಗಿ ಅನಿಸುತ್ತೆ. ಸೊ ಇದು ಕೂಡ ನೀವು ಫಾಲೋ ಮಾಡ್ಬೋದು.
ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿ ಅನಿಸ್ಬೋದು, ಲೈಕ್ ಓ ವಾವ್, ಜಿಮ್ಮಿಗೆ ಜಾಯ್ನ್ ಆಗಬೇಕು, ಕ್ಯಾಲರಿ ಡೆಫಿಸಿಟ್ ತಿನ್ನಬೇಕು, ಎಕ್ಸಸೈಸ್ ಮಾಡಬೇಕು, ಇದರಿಂದ weightloss ಆಗುತ್ತೆ ಅಂತ. But that was definitely not my story. ನಾನು ಇನಿಷಿಯಲಾಗಿ ಸ್ಟಾರ್ಟ್ ಮಾಡುವಾಗ ನಾನು ಅಂದ್ಕೊಂಡೆ ತುಂಬ ವೀಡಿಯೋಸ್, ತುಂಬ ರೀಲ್ಸ್ ನಮ್ಗೆ ಸಿಗುತ್ತೆ ಈ ಟೈಮಲ್ಲಿ, ಒನ್ ಮಂತಲ್ಲಿ ಹತ್ತು ಕೆ ಜಿ ರೆಡ್ಯೂಸ್ ಮಾಡಿದೆ, ಒನ್ ಡೇಯಲ್ಲಿ ಒನ್ ಕೆ ಜಿ ರೆಡ್ಯೂಸ್ ಮಾಡಿದೆ, ಐದು ಕೆ ಜಿ ರೆಡ್ಯೂಸ್ ಮಾಡಿದೆ ಇನ್ ಫಿಫ್ಟೀನ್ ಡೇಸ್. ತುಂಬ ರೀಲ್ಸ್ಗಳು ಸಿಗುತ್ತೆ, ತುಂಬ ಇಂಟಿಮಿಡೇಟಿಂಗೂ ಆಗುತ್ತೆ ಅದೆಲ್ಲ. ಸೊ ನಾನು ಅಂದ್ಕೊತಿದ್ದೆ, ಓ ಒಂದು ವಾರ ಹೋಗಿದ ತಕ್ಷಣ ಜಿಮ್ಗೆ ನಾನು ಇಮಿಡಿಯೇಟಾಗಿ ರೆಡ್ಯೂಸ್ ಆಗೋಗ್ತೀನಿ, ಒಂದು ಒಂದು ಎರಡು ಕೆ ಜಿ ಮೂರು ಕೆ ಜಿ ಅಂತೂ ರೆಡ್ಯೂಸ್ ಆಗೋಗ್ತೀನಿ ಅಂತ. ಬಟ್ my god, ನನಗೆ ಎರಡು ವಾರ ನಾನು ಕಂಟಿನ್ಯೂಸ್ ಆಗಿ ಜಿಮ್ ಮಾಡೀನಿ, ಕಂಟಿನ್ಯೂಸ್ ಆಗಿ ಎಕ್ಸಸೈಸ್ ಮಾಡೀನಿ, ಎಲ್ಲ ಮಾಡ್ತಿದ್ದೆ. ಬಟ್ ಏನೂ ರಿಸಲ್ಟ್ಸ್ ಕಾಣ್ತಿರ್ಲಿಲ್ಲ. ನೈಂಟಿ ಫೈವಿಂದ ನೈಂಟಿ ಫೋರ್ ಬರೋದು, ನೈಂಟಿ ತ್ರೀ ಬರೋದು, ಮತ್ತು ನೈಂಟಿ ಫೋರ್ ಪಾಯಿಂಟ್ ಫೈವ್, ಅದು ಅದರಲ್ಲೇನೆ ತೇಲಾಡ್ತಿದ್ದೆ ನಾನು. ಎಷ್ಟು ಡಿಮೋಟಿವೇಟೆಡ್ ಆಗಿದ್ದೆ ಅಂತಂದರೆ, ಸೀರಿಯಸ್ಲಿ ನಾನು ಜಿಮ್ಗೆ ಹೋಗೋದು ಮತ್ತೆ ನಿಲ್ಲಿಸ್ಬಿಡೋಣ ಅನ್ನೋ ಥರನೇ ಅನಿಸುತ್ತೆ. ಯಾಕಂದರೆ ಮುಂಚೆ ಮಾಡಿದ್ದೆ ಅಲ್ಲ, ಸೊ ಆಬ್ವಿಯಸ್ಲಿ ಮತ್ತೆ ಅದೇ ಟ್ರಿಗರ್ ಆಗುತ್ತೆ. ಸೊ ಏನೂ ರೆಡ್ಯೂಸ್ ಆಗಿಲ್ಲ ಅಂದರೆ ಮತ್ತೆ ಬಿಟ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಈ ಸಲ ಸ್ವಲ್ಪ ಮೋಟಿವೇಟೆಡ್ ಆಗಿದ್ದೆ, ಅದೇ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ನೋಡ್ತಿದ್ದೆ ನಾನು, ಫಿಟ್ನೆಸ್ ವೀಡಿಯೋಸ್. ಸೊ ಅದು ನನಗೆ ಮೋಟಿವೇಟೆಡ್ ಆಗಿರ್ತಿತ್ತು. ಸೊ ಹಾಗಾಗಿ ನಾನು ಎವ್ರಿ ಡೇ ಬೇಸಿಸ್ ಮೇಲೆ ನಾನು ಶಾರ್ಟ್ಸ್ ಹಾಕ್ತಾಯಿನಿ, ನಾನೇನು ವರ್ಕೌಟ್ ಮಾಡ್ತಾಯಿನಿ ಅಂತ. ಸೊ ಅದು ಕೂಡ ನನಗೆ ಮೋಟಿವೇಶನ್ ಕೊಡ್ತಿದೆ. ಎವ್ರಿ ಡೇ ನಾನು ವರ್ಕೌಟ್ ಮಾಡಬೇಕು, ಎವ್ರಿ ಡೇ ನಿಮ್ಗಳಿಗೆ ನನ್ನ ಶಾರ್ಟ್ಸಲ್ಲಿ ನಿಮಗೆ ತಿಳಿಸ್ಬೇಕು ನಾನು ಏನೇನು ವರ್ಕೌಟ್ ಮಾಡಿದೆ, ನಾನು ಏನು ಬ್ರೇಕ್ಫಾಸ್ಟ್ ತಿಂತಾಯಿನಿ, ಏನು ಮಾಡ್ತಾಯಿನಿ ಅಂತ. ಸೊ ಅದು ಕೂಡ ನನಗೆ ಮೋಟಿವೇಟೆಡ್ ಆಗಿರ್ತು. ಸೊ ನಿಮಗೆ ಇನ್ ಕೇಸ್ ನೀವು ಯೂಟ್ಯೂಬರ್ ಆಗಿಲ್ಲ ಅಂತಂದರೆ, ನೀವು ಇನ್ಸ್ಟಾಗ್ರಾಮಲ್ಲಿ ಇಲ್ಲ, ರೀಲ್ಸ್ ಶಾರ್ಟ್ಸ್ ಎಲ್ಲ ಮಾಡ್ತಿಲ್ಲ ಅಂತಂದರೆ, ನೀವು ಮೋಟಿವೇಶನ್ ಆಗಿ ಏನಾದರೂ ಒಂದನ್ನ ಪಿಕ್ ಮಾಡಿ, ನಿಮ್ಗೆ ಏನು ಜಾಸ್ತಿ ಮೋಟಿವೇಟ್ ಮಾಡುತ್ತೆ ಅಂತ. ಸೊ ಅದು ಮೋಟಿವೇಶನ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಯಾಕಂತಂದರೆ ನಾವು ವೇಟ್ ಗೇನ್ ಮಾಡುವಾಗ ಎಷ್ಟು ನಮಗೆ ಮೋಟಿವೇಶನ್ ಇರುತ್ತೋ ಎಲ್ಲ ತಿನ್ನೋಕ್ಕೆ, ವೇಟ್ ರೆಡ್ಯೂಸ್ ಮಾಡುವಾಗ ಕೂಡ ಸಿಕ್ಕಾಪಟ್ಟೆ ಡಬಲ್ ಮೋಟಿವೇಶನ್ ಬೇಕು ಲೈಫಲ್ಲಿ. ಸೊ ಮೋಟಿವೇಶನ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ನಾನು ಸ್ಟಾರ್ಟಿಂಗಲ್ಲಿ ಎಕ್ಸಸೈಸಸ್, ನಾರ್ಮಲ್ ಎಕ್ಸಸೈಸ್ ಮಾಡ್ತಿದ್ದೆ. ಯಾವ ಟ್ರೈನರ್ ನಾನು ನಾನು ಹೈಯರ್ ಮಾಡಿಲ್ಲ. ಏನೇ ವೀಡಿಯೋಸ್ ಇದ್ದರೂ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ನಿಮಗೆ ಗೊತ್ತು, ನಾನು ಮೇಯ್ನಾಗಿ ಎಕ್ಸಸೈಸ್ ಮಾಡೋದೇ ನನ್ನ shoulder, arm, legs, abs. Abs ಅಂತೂ ಆಲ್ಮೋಸ್ಟ್ ಡೈಲಿ ಮಾಡ್ತೀನಿ, ಯಾಕಂತಂದರೆ ಅದು ಸಿಕ್ಕಾಪಟ್ಟೆ ಮೇಜರ್ ಕನ್ಸರ್ನ್ ನನಗೆ. ಸೊ ಇಷ್ಟು ದಿನ ತಿಂದಿರೋದ್ರಿಂದ ಆಬ್ವಿಯಸ್ಲಿ ಎಲ್ಲ ಫ್ಯಾಟ್ ಹೋಗಿ ನಮ್ಮ ಸ್ಟಮಕಲ್ಲೇ ಅಕ್ಯುಮ್ಲೇಟ್ ಆಗುತ್ತೆ. ಸೊ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಆ್ಯಬ್ಸ್ ಜಾಸ್ತಿ ಆಗಿದೆ. ಆ್ಯಬ್ಸ್ ಅನ್ನೋದಲ್ಲ, ಫ್ಯಾಮಿಲಿ ಪ್ಯಾಕ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಆ್ಯಬ್ಸ್ ಕನ್ವರ್ಟ್ ಮಾಡೋಕ್ಕೋಸ್ಕರ ಸ್ವಲ್ಪ ಎಕ್ಸಸೈಸ್ ಮಾಡ್ತಾಯಿನಿ. ನೀವು ರೆಗ್ಯುಲರಾಗಿ ನನಗೆ ಶಾರ್ಟ್ಸಲ್ಲಿ ಫಾಲೋ ಮಾಡ್ತಿದ್ರೆ ನಿಮಗೆ ಗೊತ್ತು ನಾನು ಏನು ಬ್ರೇಕ್ಫಾಸ್ಟಲ್ಲಿ ತಿಂತೀನಿ ಅಂತ. ಸೊ ಎವ್ರಿ ಡೇ ನಾನು ಏನು ಬ್ರೇಕ್ಫಾಸ್ಟಲ್ಲಿ ತಿಂತೀನಿ, ಎಷ್ಟು ಕ್ವಾಂಟಿಟಿಯಲ್ಲಿ ತಿಂತೀನಿ ಅದು ತಿಳಿಸ್ತಾ ಇದೀನಿ. ಸೊ ನನಗೆ ಇನ್ನೊಂದು ವಿಷಯ ಏನು ಈ ಪ್ರೊಸೆಸ್ಸಲ್ಲಿ ಗೊತ್ತಾಗಿದ್ದು ಅಂತಂದರೆ, ಪ್ರೋಟೀನ್ ಇಂಟೇಕ್ ಜಾಸ್ತಿ ತೊಗೊಬೇಕು ನಾವು ಅಂತ. ನಾವು ಸೌತ್ ಇಂಡಿಯನ್ ಏನು ಮಾಡ್ತೀವಿ, ನಾರ್ಮಲ್ ರೈಸ್, ಚಪಾತಿ, ಅದ್ರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ. ಸೊ ಅದು ಏನಾಗುತ್ತೆ, ನಮ್ಮ ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಇನ್ ಕೇಸ್ ನೀವು ಆ್ಯಕ್ಟಿವ್ ಇಲ್ಲ, ನಾನು ಅಷ್ಟು ಆ್ಯಕ್ಟಿವ್ ಆ್ಯಕ್ಟಿವಿಟಿ ನಿಮ್ಮ ಲೈಫಲ್ಲಿ ಯಾವ ಬೇಸಿಸ್ ಮೇಲಿದೆ ಅದ್ರ ಬೇಸಿಸ್ ಮೇಲೆ ನೀವು ಡಿಸೈಡ್ ಮಾಡಬೇಕಾಗತ್ತೆ ನಿಮ್ಗೆ ಏನೇನು ತಿನ್ನಬೇಕು ಅಂತ. ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದರೆ ಹಾ ಆವಾಗ ನೀವು ಕಾರ್ಬೋಹೈಡ್ರೇಟ್ ಜಾಸ್ತಿ ತೊಗೊಬೋದು.
ಯಾಕಂದರೆ ಆ್ಯಕ್ಟಿವಿಟಿ ಜಾಸ್ತಿ ಮಾಡೋದ್ರಿಂದ ಕರಗುತ್ತೆ. ಸೊ ನನ್ನ ಆ್ಯಕ್ಟಿವಿಟಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ಪ್ರೋಟೀನ್, ಫೈಬರ್ ಜಾಸ್ತಿ ತೊಗೊತೀನಿ, ಫ್ಯಾಟ್ ಒಂಚೂರು ಕಮ್ಮಿ, ಕಾರ್ಬೋಹೈಡ್ರೇಟ್ಸ್ ಅದಕ್ಕಿಂತ ಕಮ್ಮಿ. ನೀವು ನಿಮ್ಮ ಡೈಟ್ನ ತುಂಬ ಸ್ಟ್ರಿಕ್ಟಾಗಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಏನು ರೆಗ್ಯುಲರಾಗಿ ಮನೇಲಿ ಏನು ತಿಂತಾ ಇರೋ ಅದನ್ನೇ ತಿನ್ನಿ. ಸ್ವಲ್ಪ ಆಯಿಲ್ ಕಂಟೆಂಟ್ ಸ್ವಲ್ಪ ಅದನ್ನೆಲ್ಲ ಕಮ್ಮಿ ಮಾಡ್ಕೊತಾ ಬನ್ನಿ, ಡೆಫಿನೆಟಾಗಿ ನಿಮ್ಗೆ ಹೆಲ್ಪ್ ಆಗುತ್ತೆ. ನಾನು ಇವತ್ತು ಕುತ್ಕೊಂಡು ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿನಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಯಾಕಂತಂದರೆ ನಂಗೆ ಸ್ಟಾರ್ಟ್ ಮಾಡಿದಾಗ ನಿಜವಾಗ್ಲೂ ಹೋಪ್ ಇರಲಿಲ್ಲ ನಾನು ಕಮ್ಮಿ ಆಗ್ತೀನಿ ಅಂತ. But YouTube kept me motivated. ನೀವುಗಳು ನನ್ನ ನೋಡ್ತಿರೋದಕ್ಕೆ ನನಗೆ ಮೋಟಿವೇಶನ್ ಆಗ್ತಿದೆ. ನನ್ನ ಕರೆಂಟ್ ವೇಟ್ ಆ್ಯಕ್ಚುಲಿ ಇವತ್ತು eighty eight point eight zero, so almost more than five K Gs reduce ಮಾಡೀನಿ. But it's more than forty five days ಇವತ್ತಿಗೆ ನಾನು ವೀಡಿಯೋ ಮಾಡ್ತಿರೋ ದಿನ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ನೈಂಟಿ ಫೈವ್ ಕಿಲೋಸಿಂದ, ಸದ್ಯಕ್ಕೆ ನನ್ನ ವೇಟ್ ಇರೋದು eighty eight point eight zero K Gs. So ಇಷ್ಟು ನಾನು ರೆಡ್ಯೂಸ್ ಮಾಡೀನಿ. Single single small small steps ತೊಗೊಂಡು ನೀವು ವೇಟ್ ರೆಡ್ಯೂಸ್ ಮಾಡ್ಕೊಬೋದು. ಸೊ ಹಾಗಾಗಿ ನೀವು ನನ್ನ ಫಿಟ್ನೆಸ್ ಜರ್ನಿಯಲ್ಲಿ ಪಾರ್ಟ್ ಆಗಿದ್ದೀರಾ, ನೀವು ನನ್ನ ಡೈಲಿ ನನ್ನ ಶಾರ್ಟ್ಸ್ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಈ ವಿಡಿಯೋ ಕೂಡ ನಿಮ್ಗೆ ಹೆಲ್ಪ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ನೀವು ಕೂಡ ನನ್ನಿಂದ ಮೋಟಿವೇಟ್ ಆಗಿದ್ರೆ ಈ ಜಿಮ್ ಎಮೋಜಿನ ಕಮೆಂಟ್ಸಲ್ಲಿ ತಿಳಿಸಿ. ನಾವು ನೀವು ಇಬ್ಬರೂ ಈ weightloss ಜರ್ನಿಯಲ್ಲಿ ವೇಟ್ ರೆಡ್ಯೂಸ್ ಮಾಡೋಣ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಖಂಡಿತವಾಗೂ ಮಾಡಿ. ಸಿಕ್ಕಾಪಟ್ಟೆ ಲೈಕ್ ಮಾಡಿ, ಸೊ that ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗ್ಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು, ಮೋಟಿವೇಟ್ ಆಗ್ಬೋದು. ಏನಿದ್ರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಕೊಟ್ಟಿರ್ತೀನಿ, ಅದ್ರಲ್ಲಿ ಕೂಡ ಡಿ ಎಮ್ ಮಾಡಿ. ಸೊ ಹಾಗಾಗಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋಸ್ ಸಿಗ್ತೀನಿ. Until then, bye.